Wine ಸರ್ವ್ ಮಾಡುವ ವಿಧಾನ ಭಾಗ ಎರಡು, Process of serving wine part two. ಹಿಂದಿನ ವಿಡಿಯೋದಲ್ಲಿ ವೈನ್, ಅದರ ಸಂಬಂಧಿತ ಸರ್ವಿಸ್ ಮತ್ತು ಬಾಟಲಿಯನ್ನು ತೆರೆಯುವ ವಿಧಾನದ ಬಗ್ಗೆ ನಾವು ಕಲಿತಿದ್ದೇವೆ. ಈಗ ಈ ವಿಡಿಯೋದಲ್ಲಿ ವೈನ್ನ ಸರ್ವಿಸ್ ಮತ್ತು ಗುಣಮಟ್ಟವನ್ನು ಹೇಗೆ ಪರಿಶೀಲಿಸಲಾಗುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ವೈನ್ ಸರ್ವಿಸ್ನಲ್ಲಿ ಬಳಸುವ ಗ್ಲಾಸ್ಗಳು. ವೈನ್ ಗ್ಲಾಸ್ಗಳು ವಿಭಿನ್ನ ಆಕಾರಗಳಲ್ಲಿ ಇರುತ್ತವೆ ಮತ್ತು ಟ್ರಾನ್ಸ್ಪರೆಂಟ್ ಕ್ರಿಸ್ಟಲ್ನಿಂದ ಮಾಡಲ್ಪಟ್ಟಿರುತ್ತದೆ. ಇದರಿಂದ ವೈನ್ನ ಬಣ್ಣ ಸ್ಪಷ್ಟವಾಗಿ ಕಾಣಿಸುತ್ತದೆ. ಗ್ಲಾಸ್ನ ಕೆಳಭಾಗದಲ್ಲಿ ತೆಳುವಾದ ಕೋಲು ಇದ್ದು ಅದನ್ನು ಹಿಡಿದುಕೊಂಡು ನಾವು ವೈನ್ ಕುಡಿಯುತ್ತೇವೆ. ಹೀಗೆ ಮಾಡುವುದರಿಂದ ಅಂಗೈಯ ಶಾಖದಿಂದ ವೈನ್ ರುಚಿಗೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಮತ್ತು ವೈನ್ನ ರುಚಿ ಸಂಪೂರ್ಣವಾಗಿ ಹಾಗೆಯೇ ಉಳಿಯುತ್ತದೆ. ವೈಟ್ ವೈನ್ಗೆ ಮಧ್ಯಮ ಗಾತ್ರದ ವೈನ್ ಗ್ಲಾಸ್ ಅನ್ನು ಬಳಸಲಾಗುತ್ತದೆ, ಆದರೆ ರೆಡ್ ವೈನ್ಗೆ ದೊಡ್ಡ ಗಾತ್ರದ ವೈನ್ ಗ್ಲಾಸ್ ಅನ್ನು ಬಳಸಲಾಗುತ್ತದೆ. ರೋಸೆ, ಸ್ಪಾರ್ಕ್ಲಿಂಗ್ ಅಥವಾ ಶಾಂಪೇನ್ ವೈನ್ಗೆ ಫ್ಲೂಟ್ ಅಂದರೆ ಕೊಳಲಿನಾಕಾರದ ವೈನ್ ಗ್ಲಾಸ್ ಸೂಕ್ತವಾಗಿದೆ. ಹಾಗಾಗಿಯೂ ನಿಮ್ಮ ಬಳಿ ಕೇವಲ ಒಂದು ರೀತಿಯ ವೈನ್ ಗ್ಲಾಸ್ ಇದ್ದರೆ ನೀವು ಅದೇ ಗ್ಲಾಸ್ನಲ್ಲಿ ಯಾವುದೇ ರೀತಿಯ ವೈನ್ ಅನ್ನು ಸರ್ವ್ ಮಾಡಬಹುದು. ವೈನ್ ಸರ್ವ್ ಮಾಡುವ ವ್ಯಕ್ತಿಯನ್ನು ವೈನ್ ವೇಟರ್ ಅಥವಾ ಸಮೇಲಿಯೇ ಎಂದು ಕರೆಯಲಾಗುತ್ತದೆ. ವೈನ್ ವೇಟರ್ ಮೆನುವಿನಲ್ಲಿರುವ ವೈನ್ಗಳ ಬಗ್ಗೆ ಉತ್ತಮ ಜ್ಞಾನವನ್ನು ಹೊಂದಿರಬೇಕು. ಜೊತೆಗೆ ಯಾವ ವೈನ್ ಯಾವ ಆಹಾರದೊಂದಿಗೆ ಚೆನ್ನಾಗಿರುತ್ತದೆ ಎಂಬುದನ್ನು ತಿಳಿದಿರಬೇಕು. ಈ ಮಾಹಿತಿಯನ್ನು ವೈನ್ ವೇಟರ್ ಗೆಸ್ಟ್ನ ಜೊತೆ ಹಂಚಿಕೊಳ್ಳಬಹುದು. ಇದರಿಂದ ಅವರು ತನ್ನ ಅನುಭವವನ್ನು ಇನ್ನಷ್ಟು ಉತ್ತಮಗೊಳಿಸಬಹುದು. ವೈನ್ ಅನ್ನು ಹೆಚ್ಚಾಗಿ ಆಹಾರದೊಂದಿಗೆ ಕುಡಿಯಲಾಗುತ್ತದೆ ಮತ್ತು ಊಟದ ನಂತರವೂ ಆನಂದಿಸಲಾಗುತ್ತದೆ. ವೈನ್ ಅನ್ನು ಹಲವು ವರ್ಷಗಳವರೆಗೆ ಅಥವಾ ಶತಮಾನಗಳವರೆಗೆ ಸ್ಟೋರ್ ಮಾಡಬಹುದು. ತುಂಬಾ ಹಳೆಯ ವೈನ್ಗಳನ್ನು ಸರ್ವ್ ಮಾಡುವ ಮೊದಲು ಹೆಚ್ಚಾಗಿ ಡಿಕ್ಯಾಂಟ್ ಮಾಡಲಾಗುತ್ತದೆ. ಡಿಕ್ಯಾಂಟ್ ಮಾಡುವುದು ಎಂದರೆ ವೈನ್ ಕುಡಿಯುವಾಗ ಅದರಲ್ಲಿ ಸಂಗ್ರಹವಾಗಿರುವ ಮಡ್ಡಿ ಮೇಲ್ಮೈಗೆ ಬರದಂತೆ ಮತ್ತು ಬಾಯಿಯೊಳಗೆ ಹೋಗದಂತೆ ವೈನ್ ಅನ್ನು ನಿಧಾನವಾಗಿ ಮತ್ತೊಂದು ಬಾಟಲಿಗೆ ಸುರಿಯುವುದು. ವೈನ್ ಕುಡಿಯುವವರು ಅದನ್ನು ಎಚ್ಚರಿಕೆಯಿಂದ ನೋಡುತ್ತಾರೆ, ನಂತರ ಅದರ ವಾಸನೆಯನ್ನು ಅನುಭವಿಸುತ್ತಾರೆ ಮತ್ತು ನಿಧಾನವಾಗಿ ಒಂದು ಸಿಪ್ ತೆಗೆದುಕೊಳ್ಳುತ್ತಾರೆ. ವೈಟ್ ವೈನ್ ಅನ್ನು ಹೇಗೆ ಸರ್ವ್ ಮಾಡುವುದು? ಈಗ ನಾವು ವೈನ್ನ ಎರಡು ಪ್ರಮುಖ ವಿಧಗಳು ಮತ್ತು ಅವುಗಳನ್ನು ಹೇಗೆ ಸರ್ವ್ ಮಾಡುವುದು ಎಂಬುದನ್ನು ನೋಡೋಣ. ವೈನ್ ಅನ್ನು ಸ್ಟೋರೇಜ್ ಏರಿಯಾದಿಂದ ತೆಗೆದುಕೊಂಡು ವೈನ್ ಬಾಟಲಿಯನ್ನು ಅತಿಥಿ ಅಥವಾ ಗೆಸ್ಟ್ಗೆ ನೀಡಿ. ಬಾಟಲಿಯನ್ನು ತೋರಿಸುವಾಗ ಸ್ವಚ್ಛವಾದ ನ್ಯಾಪ್ಕಿನ್ ಬಳಸಿ. ಆಗಾಗ್ಗೆ ಅತಿಥಿಗಳು ವೈನ್ನ ಹೆಸರನ್ನು ನೋಡಿ ಸರಿಯಾದ ವೈನ್ ಅನ್ನು ಗುರುತಿಸುತ್ತಾರೆ.
ಇದಾದ ನಂತರ ಬಾಟಲಿಯ ಫಾಯಿಲ್ ಅನ್ನು ತೆಗೆಯಲಾಗುತ್ತದೆ. ಫಾಯಿಲ್ ಅನ್ನು ತೆಗೆದ ನಂತರ ಅತಿಥಿಗಳ ಮುಂದೆ ಕಾರ್ಕ್ ಸ್ಕ್ರೂ ಸಹಾಯದಿಂದ ಬಾಟಲಿಯನ್ನು ತೆರೆಯಲಾಗುತ್ತದೆ. ಕಾರ್ಕ್ ಅನ್ನು ತೆಗೆದ ನಂತರ ಬಾಟಲಿಯ ಬಾಯಿಯನ್ನು ಒಳಗಿನಿಂದ ಒರೆಸಿ ನಂತರ ಕಾರ್ಕ್ ಅನ್ನು ಸೈಡ್ ಪ್ಲೇಟಿನಲ್ಲಿ ಇರಿಸಿ ಅತಿಥಿಗಳಿಗೆ ನೀಡಿ. ಅತಿಥಿಗಳು ವೈನ್ ರುಚಿ ಕೆಟ್ಟಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಕಾರ್ಕ್ ಅನ್ನು ಮೂಸಿ ನೋಡುತ್ತಾರೆ. ನೀವು ವೈನ್ ಕುಡಿಯಲು ಬಯಸಿದರೆ ಮೊದಲು ವೈನ್ ಅನ್ನು ಪರೀಕ್ಷಿಸಿ. ಕಾರ್ಕ್ ಸಂಪೂರ್ಣವಾಗಿ ಹಾಗೆ ಅಥವಾ ಮುರಿಯದೇ ಇರಬೇಕು ಮತ್ತು ಕೆಳಭಾಗದಲ್ಲಿ ವೈನ್ ಇರಬೇಕು. ಕಾರ್ಕ್ ತುಂಬಾ ಮೃದುವಾಗಿದ್ದರೆ ಅಥವಾ ಮುರಿದಿದ್ದರೆ ಮತ್ತು ವೈನ್ ಕಲೆಗಳನ್ನು ಹೊಂದಿದ್ದರೆ ವೈನ್ ಕೆಟ್ಟು ಹೋಗಿದೆ ಎಂದರ್ಥ. ವೈನ್ ಸರ್ವ್ ಮಾಡುವ ಮೊದಲು ಅದರ ಗುಣಮಟ್ಟವನ್ನು ಪರಿಶೀಲಿಸಿ. ಇದನ್ನು ಎರಡು ರೀತಿಯಲ್ಲಿ ಮಾಡಬಹುದು. ಬಾಟಲಿ ತೆರೆದಿದ್ದರೆ ವೈನ್ ವಾಸನೆ ಮಾಡಿ ಅದರ ದಿನಾಂಕವನ್ನು ಪರಿಶೀಲಿಸಿ. ಅದು ಕೆಟ್ಟು ಹೋಗಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ವೈನ್ನಿಂದ ಕೆಟ್ಟ ವಾಸನೆ ಬಂದರೆ ಅದು ಖಂಡಿತವಾಗಿಯೂ ಕೆಟ್ಟು ಹೋಗಿರುತ್ತದೆ. ಬಾಟಲಿ ಮುಚ್ಚಿದ್ದರೆ ಕಾರ್ಕ್ ಮೇಲೆ ತಯಾರಿಕರ ಹೆಸರು ಮತ್ತು ಉತ್ಪಾದನೆಯ ವರ್ಷವನ್ನು ಪರಿಶೀಲಿಸಿ. ಕಾರ್ಕ್ ಉತ್ತಮ ಸ್ಥಿತಿಯಲ್ಲಿದೆ ಎಂದು ನಿಮಗೆ ಖಚಿತವಾದಾಗ ಮಾತ್ರ ವೈನ್ ಅನ್ನು ಸರ್ವ್ ಮಾಡಿ. ಕಾರ್ಕ್ ಉತ್ತಮ ಸ್ಥಿತಿಯಲ್ಲಿದ್ದರೆ ಟೇಬಲ್ ಬಳಿ ಕುಳಿತಿರುವ ಮಹಿಳೆಯಿಂದ ಪ್ರಾರಂಭಿಸಿ. ನಂತರ ಬಲಭಾಗದಲ್ಲಿರುವ ಅತಿಥಿಯ ದಿಕ್ಕಿನಲ್ಲಿ ವೈನ್ ಬಾಟಲಿಯ ಲೇಬಲ್ ಅನ್ನು ತೋರಿಸುತ್ತಾ ಗ್ಲಾಸ್ಗೆ ವೈನ್ ಹಾಕಿ. ವೈನ್ ಹಾಕಿದ ನಂತರ ಬಾಟಲಿಯನ್ನು ತಿರುಗಿಸಿ ಎತ್ತಿಕೊಳ್ಳಿ ಮತ್ತು ಮೇಜಿನ ಮೇಲೆ ವೈನ್ ಚೆಲ್ಲದಂತೆ ನ್ಯಾಪ್ಕಿನಿಂದ ಒರೆಸಿ. ಹೀಗೆ ವೃತ್ತಿಪರವಾಗಿ ವೈನ್ ಅನ್ನು ಸರ್ವ್ ಮಾಡುವ ವಿಧಾನವಾಗಿದೆ. ವೈನ್ನ ರುಚಿ ಉತ್ತಮವಾಗಿ ಹೊರಬರಲು ಗ್ಲಾಸನ್ನು ಮೂರನೇ ಎರಡರಷ್ಟು ಮಾತ್ರ ತುಂಬಿಸಬೇಕು ಎಂಬುದನ್ನು ನೆನಪಿಡಿ. ಎಲ್ಲರಿಗೂ ಸರ್ವ್ ಮಾಡಿದ ನಂತರ ಬಾಟಲಿಯನ್ನು ಸೈಡ್ನಲ್ಲಿ ಇರಿಸಿ. ಈಗ ವೈನನ್ನು ಗ್ಲಾಸಿನಲ್ಲಿ ವೃತ್ತಾಕಾರವಾಗಿ ತಿರುಗಿಸಲಾಗುತ್ತದೆ. ಇದು ಅದರ ರುಚಿ ಮತ್ತು ಸುವಾಸನೆಯನ್ನು ಹರಡುತ್ತದೆ. ತಿರುಗುತ್ತಿರುವಾಗ ವೈನ್ನ ವಾಸನೆಯನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಒಂದು ಸಿಪ್ಪನ್ನು ತೆಗೆದುಕೊಳ್ಳುವ ಮೂಲಕ ಅದನ್ನು ಸವಿಯಿರಿ. ಒಂದು ಬಾಟಲಿಯನ್ನು ಮುಗಿಸಿದ ನಂತರ ಎರಡನೇ ಬಾಟಲಿಯನ್ನು ಆರ್ಡರ್ ಮಾಡಿದರೆ ಸರ್ವ್ ಮಾಡುವ ಪ್ರಕ್ರಿಯೆಯನ್ನು ಮತ್ತೊಮ್ಮೆ ಪುನರಾವರ್ತಿಸಿ ಮತ್ತು ಹೊಸ ಗ್ಲಾಸ್ನಲ್ಲಿ ವೈನ್ ಅನ್ನು ನೀಡಿ. ರೆಡ್ ವೈನ್ ಅನ್ನು ಹೇಗೆ ಸರ್ವ್ ಮಾಡುವುದು? ರೆಡ್ ವೈನ್ ಅನ್ನು ಸರ್ವ್ ಮಾಡುವ ಸಮಯದಲ್ಲಿ ವೈನ್ ಬೇಗನೆ ಬಿಸಿಯಾಗದಂತೆ ಬಾಟಲಿಯಿಂದ ಕಾರ್ಕ್ ಅನ್ನು ಮೊದಲೇ ತೆಗೆದು ಇರಿಸಿ. ರೆಡ್ ವೈನ್ ಅನ್ನು ಗ್ಲಾಸ್ಗೆ ಸುರಿಯುವಾಗ ಲಿಕ್ವಿಡ್ ಶುದ್ಧ ಮತ್ತು ಸ್ಪಷ್ಟವಾಗಿದೆ ಮತ್ತು ಕೆಳಭಾಗದಲ್ಲಿರುವ ಯಾವುದೇ ಸೆಡಿಮೆಂಟ್ ಅಥವಾ ಕಶ್ಮಲವು ಮೇಲೆ ಬರದಂತೆ ಖಚಿತಪಡಿಸಿಕೊಳ್ಳಿ. ಕೆಳಭಾಗದಲ್ಲಿರುವ ಕಶ್ಮಲವು ಮೇಲಕ್ಕೆ ತೇಲುತ್ತಿದ್ದರೆ ವೈನ್ನ ರುಚಿ ಕೆಟ್ಟದಾಗಬಹುದು.
ವೈನನ್ನು ಗ್ಲಾಸ್ಗೆ ಹಾಕುವಾಗ ಬಾಟಲಿಯನ್ನು ಸ್ವಲ್ಪ ಓರೆಯಾಗಿಸಿ, ಇದರಿಂದ ಕೆಳಭಾಗದಲ್ಲಿರುವ ಕಶ್ಮಲವು ಮೇಲಕ್ಕೆ ತೇಲುವುದಿಲ್ಲ. ತೆರೆದ ಬಾಟಲಿಯನ್ನು ಹೇಗೆ ಸಂರಕ್ಷಿಸುವುದು? ಗಮನಿಸಿ, ತೆರೆದ ಬಾಟಲಿಯನ್ನು ಫ್ರಿಜ್ನಲ್ಲಿ ಐದು ದಿನಗಳವರೆಗೆ ಇಡಬಹುದು. ಆದರೆ ಐದು ದಿನಗಳ ನಂತರ ಅದರ ರುಚಿ ಕೆಡಬಹುದು. ಈಗ ವೈನ್ ಸರ್ವಿಸ್ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ವೈನ್ನ ವಿಧಗಳ ಮೇಲೆ ಅದನ್ನು ಯಾವ ಗ್ಲಾಸ್ನಲ್ಲಿ ಸರ್ವ್ ಮಾಡಲಾಗುತ್ತದೆ ಎಂಬುದನ್ನು ನಿರ್ಧರಿಸಲಾಗುತ್ತದೆ. ವೈನ್ ಸರ್ವ್ ಮಾಡುವವನನ್ನು ವೈನ್ ವೇಟರ್ ಅಥವಾ ಸಮೇಲಿಯೆ ಎಂದು ಕರೆಯಲಾಗುತ್ತದೆ. ವೈನ್ ಗ್ಲಾಸ್ನಲ್ಲಿ ಸುಮಾರು ಮೂರನೇ ಎರಡರಷ್ಟು ಮಾತ್ರ ತುಂಬಬೇಕು. ತೆರೆದ ಬಾಟಲಿಯನ್ನು ಐದು ದಿನಗಳವರೆಗೆ ಫ್ರಿಜ್ನಲ್ಲಿ ಇಡಬಹುದು. ಇಷ್ಟೆಲ್ಲ ಮುನ್ನೆಚ್ಚರಿಕೆಗಳೊಂದಿಗೆ ವೈನನ್ನು ಸರ್ವ್ ಮಾಡಿದರೆ ಅತಿಥಿಗೆ ವೈನ್ ಕುಡಿಯುವ ಆನಂದ ಇನ್ನೂ ಹೆಚ್ಚಾಗುತ್ತದೆ ಮತ್ತು ಉತ್ತಮ ಸೇವೆಯನ್ನು ಒದಗಿಸಿದ ತೃಪ್ತಿಯು ನಿಮಗೆ ಸಿಗುತ್ತದೆ.